ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ದಿನ ನಾವು ತಾಯಿ ದುರ್ಗಾ ದೇವಿಯನ್ನು ಆರಾಧನೆಯನ್ನು ಮಾಡಿ ಹೋಮವನ್ನು ಮಾಡಲಾಗಿದೆ. ಈ ಹೋಮವನ್ನು ಮಾಡುವಂಥದ್ದು ಸರ್ವ ದುಷ್ಟ ಗ್ರಹಗಳಾಗಿದ್ದರೆ ಅಥವಾ ನಮಗೆ ಶತ್ರುಕಾಟಗಳು ಜಾಸ್ತಿ ಇದ್ದು ನಮಗೆಲ್ಲೂ ಪರಿಹಾರ ಸಿಗ್ತಿಲ್ಲ ಅನ್ನುವಂಥವರು ಶ್ರೀ ಕ್ಷೇತ್ರದಲ್ಲಿ ನಡೆಯುವ, ಅಂದರೆ ಮುಂದಿನ ತಿಂಗಳು ಸಹ ನಡೆಯುತ್ತೆ. ಯಾರಾದರೂ ಈ ಹೋಮಕ್ಕೆ ಬರಬೇಕು, ನಾವು ಇಲ್ಲಿರ್ತಕ್ಕಂಥ ಸಮಸ್ಯೆಯಿಂದ ನಾವು ದೂರ ಆಗಬೇಕು ಅನ್ನುವಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೋದು. ಇದು ಸಂಪೂರ್ಣ ಉಚಿತ ಇರುತ್ತೆ. ಸೊ ಬರಬೇಕಾದ್ರೆ ಮಾತ್ರ ಮೆಣಸಿನಕಾಯಿ ಮತ್ತು ನಿಂಬೆಹಣ್ಣು, ಒಂದು ಮಳೆ 51 ರೂಪಾಯಿ ಒಂದು ಕಾಣಿಕೆಯನ್ನು ಅಷ್ಟೇ ತರಬೇಕಾಗತ್ತೆ. ಸೊ ಮುಂದಿನ ತಿಂಗಳು ಖಂಡಿತವಾಗಿಯೂ ನಿಮ್ಮೆಲ್ಲರ ಒಂದು ಪ್ರೀತಿಗೆ ಮತ್ತು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಆ ಭಗವಂತ ಎಲ್ಲರಿಗೂ ಸಂತೋಷವಾಗಿಡಲಿ ಅನ್ನುವಂಥ ಕಾರಣಕ್ಕೆ ಶ್ರೀ ಚಾಮುಂಡೇಶ್ವರಿಯ ವದಂತಿ ಏನಿದೆ, ಚಾಮುಂಡೇಶ್ವರಿ ಹುಟ್ಟಿದ ದಿನ ಏನಿದೆ, ಆ ದಿನ ನಾವು ದುರ್ಗಾ ಹೋಮವನ್ನು ಮಾಡ್ತಾಯಿದ್ದೀವಿ. ಸೊ ಅವತ್ತಿನ ದಿನ ನೀವು ಬಂದು ಈ ಕ್ಷೇತ್ರದಲ್ಲಿ ತಾಯಿ ಕೃಪೆಗೆ ಪಾತ್ರರಾಗ್ಬೋದು. ಇದರಲ್ಲಿ ನಾನು ಹೇಳ್ದಂಗೆ ಯಾವುದೇ ಥರದ ಫೀಸು ಇರೋದಿಲ್ಲ. ನಾನು ಹೇಳಿರೋದು ಏನು ಹೇಳಿದ್ದೀನೋ ಅಷ್ಟೇ ತರಬೇಕು, ಅದ್ರ ಮೇಲೆ ಯಾವುದೇ ಥರದ್ದು ತರೋ ಆಗಿಲ್ಲ. ಇವತ್ತಿಂದ ಇಲ್ಲಿ ಆಷಾಢ ಶುರುವಾಗುತ್ತೆ. ಸೊ ಆಷಾಢ ಶುರುವಾಯಿತು ಅಂದಾಗ ನಿಮಗೆ ಗೊತ್ತಾಗುತ್ತೆ, ಈಗ ಮಳೆ ಸಿಕ್ಕಾಪಟ್ಟೆ ಮಳೆ ಇರುತ್ತೆ. ಸೊ ಮಳೆ ಇರೋ ಗಾಳಿ ಬೀಸ್ತಾ ಇರುತ್ತೆ. ಸೊ ಆ ಕಾರಣಕ್ಕೆ ಒಂದು ತಿಂಗಳ ಕಾಲ ನಾವು ಏನು ಈ ಪೂಜೆ ಪುನಸ್ಕಾರಗಳನ್ನು ಮುಂದೂಡಲಾಗುತ್ತೆ. ಇದರ ಏನು ಈ ಆಷಾಢದಿಂದ ಏನು ನಮಗೆ ಸಮಸ್ಯೆ ಆಗುತ್ತೆ ಅನ್ನೋದಾದರೆ ಖಂಡಿತವಾಗಿಯೂ ಹೇಳ್ತೀನಿ. ಈಗ ನಾವೊಂದು ಗೃಹ ಪ್ರವೇಶ ಮಾಡ್ತಿದ್ದೀವಿ ಅಂತ ಇಟ್ಕೊಳ್ಳಿ. ಗೃಹ ಪ್ರವೇಶ ಮಾಡುವಂಥ ಸಮಯದಲ್ಲಿ ನಾವೊಂದು 100 ಜನಕ್ಕೋ 200 ಜನಕ್ಕೋ ಅಡುಗೆಯನ್ನು ಮಾಡಿಸಿರ್ತೀವಿ. ಸೊ ಮಳೆ ಬಂದು ಅದು ಹಾಳಾಯಿತು ಅಂದಾಗ ಇಲ್ಲಿ ಸಮಸ್ಯೆ ಉಂಟಾಗತ್ತೆ. ಅಂದರೆ ಅಲ್ಲಿ ಮಾಡಿರ್ತಕ್ಕಂಥ ಅನ್ನವನ್ನು ಸಹ ನಾವು ತಿನ್ನೋದಕ್ಕಾಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಮಳೆ ಬರುತ್ತೆ, ಸಿಕ್ಕಾಪಟ್ಟೆ ಗಾಳಿ ಇರುತ್ತೆ. ಆ ವೆದರ್ಗೆ ಪಕ್ಕದ ಮನೆಯಲ್ಲಿದ್ದವರು ಸಹಿತ ಒಬ್ಬೊಬ್ಬರು ಊಟಕ್ಕೆ ಬರೋದಿಲ್ಲ, ಮಳೆ ಇದೆ ನಾವು ಬರಲಿಕ್ಕಾಗೋದಿಲ್ಲ ಅಂತ. ಸೊ ಆ ಕಾರಣಕ್ಕೋಸ್ಕರವಾಗಿ ಈ ಒಂದು ತಿಂಗಳು ಆಷಾಢವನ್ನು ಮುಂದೂಡಲಾಗುತ್ತೆ ಪೂಜೆ ಕೈಂಕರ್ಯಗಳನ್ನು. ಸೊ ಮುಂದಿನ ತಿಂಗಳು ಖಂಡಿತವಾಗಿಯೂ ಈ ಕ್ಷೇತ್ರಕ್ಕೆ ಬನ್ನಿ. ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಭಗವಂತ ಖಂಡಿತವಾಗಿಯೂ ತಾಯಿ ಮಸಣಿಕಮ್ಮ ಹಾಗೂ ದುರ್ಗಾದೇವಿ ನಿಮ್ಮೆಲ್ಲರ ಬಾಳಲ್ಲೂ ಹೊಸ ಹರ್ಷವನ್ನು ತರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಮಾಡಿ ಹಾಗೂ ನಿಮ್ಮ ಏನು ನಮ್ಮ ಶ್ರೀ ಶಕ್ತಿ ಗುರುಕುಲದಿಂದ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ. ಯಾರೆಲ್ಲ ಕವಡೆ ಶಾಸ್ತ್ರ ಕಲಿಬೇಕು, ಯಂತ್ರ ಮಂತ್ರಗಳನ್ನು ಕಲಿಬೇಕು ಅನ್ನುವಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.